ನಮಸ್ಕಾರ ಕರ್ನಾಡು, ನಾನು ನಿಮ್ಮ ವಿನಯ್ ಮಾತಾಡ್ತಿರೋದು. ಏನಪ್ಪ ಅಂದರೆ ಇವತ್ತು the legend ಅಂದರೆ ಅದು ಬಂದಮೇಲೆ ಅದರದ್ದೇ ಆದಂತಹ ಒಂದು ಹವಾ ಕ್ರಿಯೇಟ್ ಮಾಡಿದಂಥ ಬೈಕ್ ಅದು. ಆ ಬೈಕ್ನ ಟೂ ತೌಸಂಡ್ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಮತ್ತೆ ಸ್ವಲ್ಪ ಅಪ್ಡೇಟ್ ಮಾಡಿದ್ದಾರೆ. ಏನಪ್ಪ ಅಪ್ಡೇಟ್ಸು ಅಂದರೆ ಅದನ್ನೆಲ್ಲ ಮುಂದೆ ವಿಡಿಯೋದಲ್ಲಿ ಹೇಳ್ತೀನಿ. ಇದು ಒಂಥರ ಹೆಂಗೆ ಅಂದರೆ ಹಳೆ ಬಾಡಿ ಹೊಸ ಲುಕ್ ಕೊಡ್ತಾರನೋ ಅಥವಾ ಹೊಸದೇ ಚೇಂಜಸ್ ಮಾಡಿದಾರೋ ಏನೋ ಅನ್ನೋದನ್ನ ನೋಡೋಣ. ಯಾವ ಗಾಡಿ ಬಗ್ಗೆ ಮಾತಾಡ್ತಿದ್ದೀವಿ ಅಂದರೆ ನಾವು ಏನಿಲ್ಲ, ಅದೇ ಫಸ್ಟಿಗೆ ಸ್ಟಾರ್ಟಿಂಗಿಗೆ ಮಾರ್ಕೆಟಿಗೆ ಬಂದಾಗಿಂದ ಹಿಡಿದು ಇವತ್ತಿನವರೆಗೂ ಅದ್ರದ್ದು ಹವಾನ ಹಾಗೆ ಹಿಡ್ಕೊಬಂದಿದೆ. ಮಾರ್ಕೆಟಲ್ಲಿ ಎಂತೆಂಥ ಗಾಡಿಗಳೇ ಬಂದಿದ್ದಾವೆ, ಬಟ್ ಅದ್ರದ್ದು ಮಾತ್ರ ಹವಾ ಹಾಗೆ ಇದೆ. ಯಾವ ಗಾಡಿ ಅಂದರೆ ಅದೇ the legend, beast, five gear king. ಯಾವುದಪ್ಪ ಅಂದರೆ two twenty F. So ಅದ್ರದ್ದು ಏನೇನಿದೆ ಏನೇನಿಲ್ಲ ಏನೇನು ಚೇಂಜಸ್ ಮಾಡಿದ್ದಾರೆ ಎಲ್ಲ ನೋಡ್ಕೊ ಬರೋಣ. Let's go. ನೋಡ್ರಿ, two two thousand twenty twenty four model ಗಾಡಿ ಟೂ ಟ್ವೆಂಟಿ. ಏನೇನಪ್ಪ ಚೇಂಜಸ್ ಮಾಡಿದ್ದಾರೆ ಇದರಲ್ಲಿ ಅಂದರೆ, ಒಂದು ಸೈಡಿಂದ ಸೈಡ್ ಪ್ರೊಫೈಲ್ ನೋಡ್ಕೊಬಿಡೋಣ. ಸೈಡ್ ಪ್ರೊಫೈಲ್ ನೋಡಿ ಹೆಂಗೆ ಕಾಣಿಸುತ್ತೆ. ಇದರಲ್ಲೇ ನಿಮಗೆ ಚೇಂಜಸ್ ಕಾಣಿಸ್ತಾ ಇದೆ ಆಲ್ಮೋಸ್ಟ್ ಸುಮಾರು. ಏನೇನಪ್ಪ ಅಂದರೆ ಹೇಳ್ತೀನಿ. ಫಸ್ಟು ಪ್ರೈಸ್ ರೇಂಜ್ ನೋಡ್ಬಿಡೋಣ. ಒಂದು ಲಕ್ಷದ ಮೂವತ್ತು ಚಿಲ್ಲರೆನೋ ಎಕ್ಸ್ಶೋರೂಮ್ ಆಗುತ್ತೆ. ಒಂದು ಲಕ್ಷದ ಎಂಬತ್ತು ಸಾವಿರನೋ ತೊಂಬ ಒಂದು ಲಕ್ಷದ ತೊಂಬತ್ತು ಸಾವಿರ ಅಂದ್ಕೊಳ್ಳಿ on road. Two twenty F updated ಮಾಡಲು ಒಂದು ಲಕ್ಷದ ತೊಂಬತ್ತು ಸಾವಿರ ಏನೋ ಆನ್ ರೋಡ್ ಆಗುತ್ತೆ. ಇದರಲ್ಲಿ ಈ ಪವರ್ ಇಂಜಿನಲ್ಲಿ ಏನು ಚೇಂಜಸ್ ಮಾಡಿಲ್ಲ ಇವರು. ಇಂಜಿನಲ್ಲಿ ಮೊದಲಿಗೆ ಏನಿತ್ತು ಅದೇ ಬಿಟ್ಟಿದ್ದಾರೆ. Twenty point four N M horse power ಇದೆ, ಏಯ್ಟೀನ್ ಪಾಯಿಂಟ್ ಫಾ ಫಿಫ್ಟಿ ಫೈವ್ ಟಾರ್ಕ್ ಇದೆ ಇದರಲ್ಲಿ. ಅದು ಬಿಟ್ಟರೆ ಮೊದಲಿಗೆ ಎಷ್ಟಿತ್ತು ನಂಗೆ ಸರಿಯಾಗಿ ಗೊತ್ತಿಲ್ಲ, ಬಟ್ ಇವಾಗ ಇರೋದಿಷ್ಟು. ಫೈವ್ ಗೇರೇ ಕೊಟ್ಬಿಟ್ಟಿದ್ದಾನೆ ಇದರಲ್ಲಿ. ಗೇರ್ ಒಂದು ಚೇಂಜಸ್ ಮಾಡಬೇಕಿತ್ತು ಅವನು. ನಾವು ಏನು ಅಂದ್ಕೊಂಡ್ವಿ ಬರುವಾಗ ಟ್ವೆಂಟಿ ಟ್ವೆಂಟಿ ಫೋರಲ್ಲಿ ಒಂದು ಗೇರ್ ಅಪ್ ಮಾ ಅಂದರೆ ಐದು ಗೇರ್ ಮುಂಚೆಯಿಂದ ಇತ್ತಲ್ಲ, ಆರು ಗೇರ್ ಮಾಡಿಕೊಡ್ತಾನೆ, ಮತ್ತು ಪವರ್ ಡಿಫ್ರೆನ್ಸ್ ಮಾಡ್ತಾನೆ, ಫ್ರಂಟಲ್ಲೆಲ್ಲ ಸ್ವಲ್ಪ ಫೋರ್ಕ್ಸ್ ಎಲ್ಲ ಚೇಂಜ್ ಮಾಡ್ತಾನೆ, ಬ್ಯಾಕ್ ಸೈಡಲ್ಲೂ ಅಷ್ಟೇ ಏನೇನೋ ಚೇಂಜ್ ಮಾಡ್ತಾನೆ ಅಂದ್ಕೊಂಡಿದ್ದೆ. ಬಟ್ ಆ ಥರದ್ದೇನೂ ಆಗಿಲ್ಲ. ಇಲ್ಲಿ ನೋಡಿ, ಫೈವ್ ಗೇರೇ ಇದೆ, ಫೈವ್ ಗೇರು. ಮತ್ತು ನಿಮಗೆ ಇಂಜಿನಲ್ಲಿ ಅದೇ ಪವರ್ ಅನಿಸುತ್ತೆ ಮೋಸ್ಟ್ಲಿ. ಇದರಲ್ಲಿ ಸಹ ಫಸ್ಟಿನಂಗೆ ಓಪನ್ ಚೈನ್ ಸಿಸ್ಟಮ್ ಇದೆ. ಇದೆಲ್ಲ ರಬ್ಬರ್ದೇ ಕೊಟ್ಟಿದ್ದಾನೆ. ಸೈಡಿಂದ ನೋಡೋದಾದರೆ ಗ್ರಾಫಿಕ್ ಒಂದು ಫುಲ್ ಚೇಂಜ್ ಮಾಡಿದ್ದಾನೆ. ಮುಂಚೆ ಈ ಥರ ಗ್ರಾಫಿಕ್ ಬರ್ತಾ ಇರಲಿಲ್ಲ, ಅದು ನಾರ್ಮಲ್ ಈ ಥರ ರೆಡ್ ಸ್ಟಿಕ್ಕರ್ ಮಾತ್ರ ಬರ್ತಿತ್ತು. ಇವಾಗ ಟೂ ಟ್ವೆಂಟಿ ಅಂತೇಳಿ ಗ್ರಾಫಿಕ್ ಕೊಟ್ಟಿದ್ದಾನೆ. ಮತ್ತು ಕ್ರೋಮ್ ಫಿನಿಶಿಂಗು, ಇಲ್ಲೆಲ್ಲ ಕ್ರೋಮ್ ಫಿನಿಶಿಂಗು, ಇದು ಸಹ ಕ್ರೋಮ್ ಫಿನಿಶಿಂಗ್ ಕೊಟ್ಟಿದ್ದಾನೆ. ಹಾಂ, ಮತ್ತು ಸ್ಯಾರಿ ಗಾರ್ಡು ಅಷ್ಟೇ. ಸ್ಯಾರಿ ಗಾರ್ಡಲ್ಲಿ ಏನಂದರೆ ಫುಟ್ರೆಸ್ಟ್ ಇಲ್ಲ, ಅಂದರೆ ಕೂರೋರಿಗೆ ಕಾಲು ಇಟ್ಕೊಳ್ಳಿಕ್ಕಿಲ್ಲ, ಜಸ್ಟ್ ಸ್ಯಾರಿ ಗಾರ್ಡ್ ಅಷ್ಟೇ ಇದೆ. ಬ್ಯಾಕ್ ಸೈಡಲ್ಲಿ ರಬ್ಬರ್ದು ಕೊಟ್ಟಿದ್ದಾನೆ. ಅದು ಬಿಟ್ಟರೆ ಫ್ರಂಟಲ್ಲಿ ನೋಡೋಣ ಬನ್ನಿ, ಆಮೇಲೆ ಬ್ಯಾಕ್ ಸೈಡ್ ಹೋಗೋಣ. ಫ್ರಂಟಲ್ಲಿ ಸೇಮ್ ಲುಕ್ಕು. ಕೀ ಆನ್ ಮಾಡ್ತೀನಿ.
ಫ್ರಂಟಲ್ಲಿ ಸೇಮ್ ಲುಕ್ಕು, ಅದೇ halogen lights, headlight but L E D ಆದರೂ ಕೊಡ್ಬೋದಿತ್ತು, ಅದನ್ನೂ ಕೊಟ್ಟಿಲ್ಲ. ಡೌನಲ್ಲಿ ಪ್ರೊಜೆಕ್ಟರ್ ಲ್ಯಾಂಪ್ ಇದೆ, ಬ್ಯಾ ಮೇಲ್ಗಡೆ ಯೆಲ್ಲೋಜಿನ್ ಇದೆ, ಅದು ಎಲ್ ಇ ಡಿ ಅಲ್ಲ, ಯೆಲ್ಲೋಜಿನ್ನೇ. ಇಂಡಿಕೇಟರ್ಸು ಯೆಲ್ಲೋಜಿನ್ನು, ಆಯಿಲ್ ಕೋಲ್ಡೆ. ಬಟ್ ಮುಂಚೆ ಎಷ್ಟು ಹಾರ್ನ್ ಕೊಟ್ಟಿದ್ದು ನನಗೂ ಗೊತ್ತಿಲ್ಲ, ಇವಾಗ ಮಾತ್ರ ಡಬಲ್ ಹಾರ್ನ್ ಕೊಟ್ಟಿದ್ದಾನೆ, ಆ ಕಡೆ ಒಂದು ಈ ಕಡೆ ಒಂದು. ಆಯಿಲ್ ಕೋಲ್ಡೆ ಇಂಜಿನ್ನು. ಫ್ರಂಟಲ್ಲಿ ನೋಡೋದಾದರೆ ಶಾಕ್ ಅಬ್ಜರ್ ಮುಂಚೆ ಏನಿತ್ತು ಅದೇ ಇದೆ. A B S single channel A B S. ಮುಂಚೆ ಎ ಬಿ ಎಸ್ ಇತ್ತೋ ಇಲ್ವೋ ನಂಗೆ ಸರಿಯಾಗಿ ಗೊತ್ತಿಲ್ಲ, ಇವಾಗ ಮಾತ್ರ single channel A B S ಇದೆ. Channel A B S, halogen indicator, halogen light, halogen day running light. ಮತ್ತು ಅದೇ ನಮ್ದೊಂಥರ ಹೆಂಗೆ ಅಂದರೆ ಇದು ಚಿರತೆ ಕಿವಿ ಥರ ಮಿರರ್ಸ್ ಸೇಮ್ ಕೊಟ್ಟಿದ್ದಾನೆ. ಮತ್ತು ಇನ್ನೊಂದೇನಪ್ಪ ಅಂದರೆ ಗಾಡಿ ಸ್ಟಾರ್ಟ್ ಆದಾಗ ಈ ಲೈಟ್ ಆನ್ ಆಗುತ್ತೆ. ನೀವು ಗಾಡಿ ಸ್ಟಾರ್ಟಾಗಿ ಹೈ ಬೀಮ್ ಹಾಕಿದ್ರಿ ಅಂದರೆ ಈ ಲೈಟ್ ಆಫ್ ಆಗುತ್ತೆ. ಬಾಕಿದ ಗಾಡಿಯಲ್ಲೆಲ್ಲ ಹೆಂಗೆ ಅಂದರೆ ಹೈ ಬೀಮ್ ಹಾಕಿದ್ರು ಈ ಲೈಟ್ ಆನಲ್ಲೇ ಇರುತ್ತೆ. ಬಟ್ ಇದರಲ್ಲಿ ಏನು ಮಾಡಿದಾನೆ ಅಂದರೆ ಹೈ ಬೀಮ್ ಹಾಕಿದ್ರೆ ಲೋ ಬೀಮ್ ಆಫ್ ಆಗುತ್ತೆ. ಇಲ್ಲಿ ಕ್ರೋಮ್ ಫಿನಿಶಿಂಗ್ ಸ್ಟಿಕ್ಕರ್ ಕೊಟ್ಟಿದ್ದಾನೆ, ಈ ಕಡೆ ಆ ಕಡೆ ಕ್ರೋಮ್ ಫಿನಿಶಿಂಗು ಸಖತ್ ಕಾಣಿಸ್ತೈತೆ ಮರ್ವೆ. ನೋಡು ಇಲ್ಲೇ ಅಷ್ಟೇ ಎಲ್ಲ ಕ್ರೋಮ್ ಫಿನಿಶಿಂಗ್ ಕೊಟ್ಟಿದ್ದಾನೆ. ಫ್ರಂಟಿಂದ ನೋಡೋದಾದರೆ ಒಂದ್ಸರಿ ಪೂರ್ತಿ ಡೀಟೇಲ್ಸಾಗಿ ಹೇಳ್ಬಿಡ್ತೀನಿ. ವಿಂಡ್ಶೀಲ್ಡ್ ಮುಂಚೆದು, ಎರಡು ಮಿರರ್ಸು ಮುಂಚೆ ಥರನೇ ಇದೆ. ಇಲ್ಲಿ ಸ್ವಲ್ಪ ಎಕ್ಸ್ಟ್ರಾ ಸ್ಟಿಕ್ಕರ್ ಆ್ಯಡ್ ಮಾಡಿದ್ದಾನೆ ಕ್ರೋಮ್ ಫಿನಿಶಿಂಗ್ ಥರದ್ದು. ಅದು ಬಿಟ್ಟರೆ ಹೆಲೋಜಿನ್ ಲೈಟ್ಸು ಎಲ್ಲ ಹೆಲೋಜಿನ್ನು. ಮತ್ತು ಇದು ಅದೇ ಹೈ ಬೀಮ್ ಆನ್ ಮಾಡಿದರೆ ಲೋ ಬೀಮ್ ಆಫ್ ಆಗುತ್ತೆ ರನ್ನಿಂಗಲ್ಲಿ ಇರಬೇಕಾದ್ರೆ. ಅದೊಂದು ಚೆನ್ನಾಗಿ ಕೊಟ್ಟಿದ್ದಾನೆ, ಎಲ್ಲ ಗಾಡಿಲೂ ಆ ಥರ ಇಲ್ಲ. ಮತ್ತು ಹೆಲೋಜಿನ್ ಇಂಡಿಕೇಟ್ರು, ಅದೇ ಫ್ರಂಟ್ ಶಾಕ್ ಅಬ್ಜರ್ಸು, ಮತ್ತು ಫ್ರಂಟ್ ಮಡ್ಗಾಡ್ ಮೇಲೆ ಕ್ರೋಮ್ ಫಿನಿಶಿಂಗ್ ಕೊಟ್ಟಿದ್ದಾನೆ. Front disc with A B S, side reflector. ಮತ್ತು ಟೈಯರ್ ಸೈಜ್ ಬಂದ್ಬಿಟ್ಟು ಫ್ರಂಟ್ದು ನೈಂಟಿ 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 ಬೈ ಅಂದರೆ ತೊಂಬತ್ತು ಬೈ ತೊಂಬತ್ತು ಮೈನಸ್ ಹದಿನೇಳು. ಫ್ರಂಟ್ ಟೈಯರ್ ಭಾಳ ಚಿಕ್ಕದಾಯಿತು, ಹಂಡ್ರೆಡ್ ಆರು ಕೊಡಬೇಕಿತ್ತು. ಯಾಕಂದರೆ ಫೈವ್ ಗೇರ್ ಆದರೂ ಒನ್ ಫೋರ್ಟಿ ಮೇಲೆ ಹೋಗುತ್ತೆ ಗಾಡಿ, ಸಖತ್ ಸ್ಪೀಡ್ ಇದೆ. ಅದಕ್ಕೆ ಫ್ರಂಟ್ ಸೈಡಲ್ಲಿ ಎಷ್ಟಿದೆ, ಮುಂಚೆ ಥರನೇ ಬಂಪರ್ ಇದೆ. ಅದೇ ಸೈಡ್ ಪ್ರೊಫೈಲ್ ಬಂದರೆ ಈ ಥರ ಎಲ್ಲ ಸ್ಟಿಕ್ಕರು, ಕ್ರೋಮ್ ಫಿನಿಶಿಂಗು ಇದು ಮುಂಚೆನೇ ಇತ್ತು. ಮತ್ತು ಬ್ಯಾಕ್ ಸೈಡಲ್ಲೆಲ್ಲ ಬಂದರೆ ಸೇಮು ಮುಂಚೆ ಏನಿತ್ತು ಅದೇ, ಸ್ಟಿಕ್ಕರಿಗೆ ಮಾತ್ರ ಚೇಂಜಸ್ ಆಗಿದೆ. ಮತ್ತು ಇದೊಂದು ಎಲ್ ಇ ಡಿ ಕೊಟ್ಟಿದ್ದಾನೆ, L E D back light. ಸೈಲೆನ್ಸರೆಲ್ಲ same, ಇದಕ್ಕೂ ಡಿ ಬಿ ಕಿಲ್ಲರ್ ಇದೆ ಮುಂಚಿನ ಥರನೇ, ಅದೊಂದು ತೆಗೆದಿಲ್ಲ. ಬ್ಯಾಕ್ ಸೈಡಲ್ಲಿ ಬಂದರೆ ಡಿಸ್ಕ್ ಮಾತ್ರ ರಿಂಗ್ ಇದೆ, ಎ ಬಿ ಎಸ್ ರಿಂಗ್ ಇದೆ. ಬಟ್ ಅದು ಏನಕ್ಕೆ ಕೊಟ್ಟಿದ್ದಾನೆ ಅಂತ ನನಗೂ ಗೊತ್ತಿಲ್ಲ. ಬಟ್ ಮೋಸ್ಟ್ಲಿ ಸೆನ್ಸ್ ಏನಾದರೂ ಮಾಡುತ್ತೆ ಅನಿಸುತ್ತೆ, ಬ್ಯಾಕ್ ವೀಲು ಫ್ರಂಟ್ ವೀಲ್ಗೂ ಒಂಥರ ಟ್ರಾಕ್ಷನ್ ಕಂಟ್ರೋಲ್ ಥರ, ನನಗೂ ಗೊತ್ತಿಲ್ಲ, ನೋಡೋಣ. ಮತ್ತು single channel A B S ಇದು ಮಾತ್ರ ರಿಂಗ್ ಇದೆ ಅಂತೇಳಿ ಡಬಲ್ ಚಾನಲ್ ಅಲ್ಲ, ಹಿಂದ್ಗಡೆ ಎ ಬಿ ಎಸ್ ಇಲ್ಲ, ಫ್ರಂಟಲ್ಲಿ ಮಾತ್ರ A B S. Back side tyre size ಬಂದುಬಿಟ್ಟು ಒನ್ ಟ್ವೆಂಟಿ. ಗುರುವೇ ಗುರುವೇ, ಇವಾಗೆಲ್ಲ ಒನ್ ಫೋರ್ಟಿ ಒನ್ ತರ್ಟಿ ಹಾಕ್ತಾರೆ, ಇದು ಒನ್ ತರ್ಟಿ ಆದರೂ ಕೊಡ್ಬೋದಿತ್ತು. ಒನ್ ತರ್ಟಿ ಆದರೂ ಕೊಟ್ಟಿದ್ರೆ ಚೆನ್ನಾಗಿತ್ತು. ಒನ್ ಟ್ವೆಂಟಿ ಟೈಯರ್ಸು ಸಖತ್ತಿದೆ, ಗ್ರಿಪ್ಪರ್ ಚೆನ್ನಾಗಿದೆ ಗುರುವೇ, ಒಳ್ಳೆ ಆಫ್ ರೋಡಿಂಗ್ ಗಾಡಿ ಥರ ಕೊಟ್ಟವನೆ. ಹಾಂ, ಒನ್ ಟ್ವೆಂಟಿ ಸೆಕ್ಷನ್ ಟೈಯರು.
ಒನ್ ಟ್ವೆಂಟಿ ಸೆಕ್ಷನ್ ಟೈಯರು, ಹಿಂದ್ಗಡೆ ಎಲೋಜಿನ್ ಇಂಡಿಕೇಟ್ರು. ಸೇಮ್ ಮುಂಚೆ ಏನಿತ್ತು ಅದೇ ಸ್ಪ್ಲಿಟ್ ಸೀಟು ಎಲ್ಲ ಚೇಂಜಸ್ ಅಂದರೆ ಸ್ಟಿಕ್ಕರಲ್ಲಿ ಚೇಂಜಸ್ ಮಾಡಿದ್ದಾನೆ. ಫ್ರಂಟಲ್ಲಿ ಅದೇ, ಮತ್ತು ಗ್ರಿಪ್ಪರ್ಸು ಅಷ್ಟೇ, ಗ್ರಿಪ್ಪರ್ಸ್ ಎಲ್ಲ ಹೊಸದು ಕೊಟ್ಟಿದ್ದಾನೆ. ಮುಂಚೆ ಈ ಥರ ಗ್ರಿಪ್ಪರ್ಸ್ ಇರಲಿಲ್ಲ, ಇವಾಗ ಈ ಥರ ಗ್ರಿಪ್ಪರ್ಸ್ ಕೊಟ್ಟಿದ್ದಾನೆ. ಮತ್ತು ಡಿಸ್ಪ್ಲೇ ಫುಲ್ಲು ಚೇಂಜ್ ಮಾಡಿದ್ದಾನೆ. ಬಟನ್ಸ್ ಬಗ್ಗೆ ಮಾತಾಡೋದಾದ್ರೆ ರೈಟ್ ಸೈಡಲ್ಲಿ ಇಂಜಿನ್ ಕಿಲ್ ಸ್ವಿಚ್ಚು ಮತ್ತು ಸೆಲ್ಫು ಕೊಟ್ಟಿದ್ದಾನೆ ವಿತ್ ಲೈಟ್ ಓಲ್ಡ್ ಥರನೇ. ಲೆಫ್ಟ್ ಸೈಡಿಗೆ ಬರೋದಾದರೆ ನಾವು ಫಂಕ್ಷನ್ ಒಂದು ಪಾಸಿಂಗ್ ಲೈಟು ಮತ್ತು ಫಂಕ್ಷನ್ದು ಫಂಕ್ಷನ್ ಬಟನ್ ಅಂದರೆ ಈ ಕಡೆಗ
ಇದರಲ್ಲಿ ಅಪ್ ಅಂಡ್ ಡೌನ್
ಇಲ್ಲ, ಒಂದೇ ಹಿಂಗೆ ಅದ.
ಇಲ್ಲ, ಕೆಳಗೆ ಒಂದು ಆನ್ ಮಾಡಿದ್ರೆ ಬರುತ್ತೆ.
ಹಾಂ ಅಲ್ಲ, ಇಲ್ಲಿ ಮೂರು ಆಪ್ಷನ್ ಕೊಟ್ಟಾನೆ. ಫಸ್ಟ್ ಸ್ಟ್ರೇಟ್ ಇರುತ್ತೆ, ಹಿಂದಕ್ಕೆ ಮಾಡಿದರೆ ಡೌನು, ಫುಲ್ಲು ಹಿಂಗೆ ಪ್ರೆಸ್ ಮಾಡಿದರೆ ಫುಲ್ ಫೋಕಸ್ಸು ಬಟನ್ ಇದೊಂದು ಚೆನ್ನಾಗಿ ಕೊಟ್ಟಾನೆ. ಮತ್ತು ಇದು ಇದು ಇಂಡಿಕೇಟ್ರದ್ದು, ಮತ್ತು ಇದು ಹಾರ್ನ್. ಹಾರ್ನ್ ಏನು ಹೊಡೆಯೋದು ಬೇಡ, ಒಳಗಡೆ ಇದ್ದೀವಿ ಶೋರೂಮ್ ಒಳಗಡೆ, ಯಾಕೆ ಬೇಕು. ಇದು ಫಂಕ್ಷನ್ ಬಟನ್ ಅಂದರೆ ಇಲ್ಲಿ ಟ್ರಿಪ್ ಎ ಟ್ರಿಪ್ ಬಿ ಎಲ್ಲ ಚೇಂಜಸ್ ಆಗುತ್ತೆ ನೋಡಿ. ಓಡೋಮೀಟ್ರು ಸೆಟ್ಟಿಂಗ್ಸಿಗೆ ಹೋಗ್ಬೋದು, trip A trip B odometer settings, ಮತ್ತು I F E ಅಂತ ಬರ್ತಾ ಇದೆ, ಎಷ್ಟು ಕಿಲೋಮೀಟ್ರ್ ಓಡಿದೆ ಅಂತೇಳಿ ಇರ್ಬೇಕು ಮೋಸ್ಟ್ಲಿ. ಮತ್ತು ಕಿಲೋಮೀಟರ್ ಫರ್ ಲೀಟರ್ ಎಷ್ಟು ಮೈಲೇಜ್ ಬರ್ತಾ ಇದೆ ಅಂತೇಳಿ, ಹೌದು, ಇದೆಲ್ಲ ತೋರಿಸುತ್ತೆ. ಡಿಸ್ಪ್ಲೇ ಹೆಂಗಿದೆ ಒಂದ್ಸರಿ ತೋರಿಸ್ಬಿಡ್ತೀನಿ. ಡಿಸ್ಪ್ಲೇ ಡಿಸ್ಪ್ಲೇ ನೋಡ್ರಿ, ಜಗಮಗ ಹಿಂಗಿದೆ. ಬ್ಲೂಟೂತ್ ಕನೆಕ್ಷನ್ ಇದೆ, ನ್ಯಾವಿಗೇಷನ್ ಇದೆ ಇದರಲ್ಲಿ. ಹೇಳ್ತೀನಿ ಒಂದೊಂದು ಒಂದೊಂದು ಹೇಳ್ತೀನಿ. ಲೈಟಿಂಗ್ದು, ನ್ಯೂಟ್ರಲ್ದು, ಇಂಜಿನ್ದು, ಮತ್ತು ಎ ಬಿ ಎಸ್ದು ಇಂಡಿಕೇಷನ್ನು, ಇದು ಸರ್ವಿಸ್ದು. ಮತ್ತು ಇದರಲ್ಲಿ ಗೇರ್ ಪೊಸಿಷನ್ ಬರಲ್ಲ ನಿಮಗೆ, ಟೈಮಿಂಗ್ ಸಿಗುತ್ತೆ, ಫ್ಯೂಲ್ ಗೇಜ್ ಸಿಗುತ್ತೆ, ಫ್ಯೂಲ್ ಗೇಜ್ ಇಲ್ಲಿದೆ, ಫ್ಯೂಲ್ ಗೇಜ್ ಸಿಗುತ್ತೆ, speedometer, odometer, trip A trip B ಇಷ್ಟೇ ಸಿಗೋದು ಇದರಲ್ಲಿ. ಮತ್ತು R P M R P M meter ಅಷ್ಟೇ ಸಿಗೋದು. ಮತ್ತು ನ್ಯಾವಿಗೇಷನ್ ಬರುತ್ತೆ ಇಲ್ಲಿ, ಅಂದರೆ ಮೊಬೈಲ್ ಬ್ಲೂಟೂತ್ ಕನೆಕ್ಟ್ ಮಾಡ್ಕೊಂಡ್ರೆ ಅಂದರೆ ನೀವು ಹೋಗ್ಬೇಕಾದ್ರೆ ಯಾವ ಕಡೆ ತಿರುಗಬೇಕು, ಯಾವ ಕಡೆ ಎಷ್ಟು ಮೀಟ್ರಲ್ಲಿ ತಿರುಗಬೇಕು ಅಂತೇಳಿ ನ್ಯಾವಿಗೇಷನ್ ತೋರಿಸುತ್ತೆ. ಅದೊಂದು ಚೆನ್ನಾಗಿ ಮಾಡಿದ್ದಾನೆ. ಮತ್ತು ಇಲ್ಲೊಂದು ಚಾರ್ಜಿಂಗ್ ಪೋರ್ಟ್ ಕೊಟ್ಟಿದ್ದಾನೆ, ಎಲ್ಲ ಗಾಡಿಗೂ ಬಿಟ್ಬಿಟ್ಟಿದ್ದಾನೆ ಬಜಾಜಲ್ಲಿ ಚಾರ್ಜಿಂಗ್ ಪೋರ್ಟ್ಸು. ಇದೊಂದು ಚಾರ್ಜಿಂಗ್ ಪೋರ್ಟ್ ಬಿಟ್ಟಿದ್ದಾನೆ ಇದರಲ್ಲಿ. ಅದು ಬಿಟ್ಟರೆ ಮತ್ತೇನು ಚೇಂಜಸ್ ಇಲ್ಲ ಗಾಡೀಲಿ. ಗ್ರಾಫಿಕ್ಸು, ಡಿಸ್ಪ್ಲೇ, ಇದು ಗ್ರಿಪ್ಪರ್ಸು, ಬಟನ್ಸು, ಮತ್ತು ಅಷ್ಟೇ. ಅದೇ ಎಲ್ಲ ಗ್ರಾಫಿಕ್ಸೆ. ವೀಲು ವೀಲ್ ಬೇಸು ಚೇಂಜ್ ಮಾಡಿಲ್ಲ, ಟೈರ್ ಸೈಜು ಚೇಂಜ್ ಮಾಡಿಲ್ಲ. ಇಲ್ಲೆಲ್ಲ ಕ್ರೋಮ್ ಫಿನಿಶಿಂಗ್ ಕೊಟ್ಟಿದ್ದಾನೆ. ಗೇರು ಚೇಂಜಸ್ ಇಲ್ಲ. bajaj ಅವ್ನು ಯಾಕೆ ಈ ಥರ ಮಾಡ್ತಾ ಇದ್ದಾರೆ bajaj ಅವರು ಅಂತೇಳಿ ನಂಗಂತೂ ಗೊತ್ತಾಗ್ತಾ ಇಲ್ಲ. ಭಾಳ ಚೇಂಜಸ್ ಮಾಡ್ಬೋದಾಗಿತ್ತು, ಅಲ್ಲಿ ಸಿಕ್ಸ್ ಗೇರ್ ಹಾಕ್ಬೋದಾಗಿತ್ತು, ಫ್ರಂಟ್ ಟೈಯರ್ ಜಾಸ್ತಿ ಕೊಟ್ಟು dual channel A B S ಕೊಡ್ಬೋದಾಗಿತ್ತು. Power ಅಂತೂ ಇದ್ದೇ ಇದೆ, ಏನೆಲ್ಲ ಚೇಂಜಸ್ ಮಾಡ್ಬೋದಾಗಿತ್ತು. ಭಾಳ ಹೋಪ್ ಇಟ್ಕೊಂಡಿದ್ವಿ, ಬಟ್ ಇದು ಇಷ್ಟೇ ಚೇಂಜಸ್ ಆಗಿರೋದು, ಏನು ಜಾಸ್ತಿ ಚೇಂಜಸ್ ಆಗಿಲ್ಲ. ಬಟ್ ಹಳೆ ಗಾಡಿಗಿಂತ ಸ್ವಲ್ಪ ಚೆನ್ನಾಗಿ ಕಾಣಿಸ್ತಾ ಇದೆ ಗ್ರಾಫಿಕ್ ಎಲ್ಲ. ಬಟ್ ಹಳೆ ಗಾಡಿ ಹಳೆ ಗಾಡಿನೇ, ಯಾಕಂದರೆ ಆ ಮೀಟ್ರು ಹಿಂಗೆ ಏರೋ ಮೀಟ್ರೇ ಬೇರೆ ಥರ, ಈ ಮೀಟ್ರೇ ಬೇರೆ ಥರ ನೋಡಿರಿ. ಆ ಮೀಟ್ರ್ ನೋಡಿದ್ರೆ ಖುಷಿ ಆಗ್ತಿತ್ತು, ಈ ಮೀಟ್ರ್ ನೋಡಿದ್ರೆ ಸ್ವಲ್ಪ ಪರವಾಗಿಲ್ಲ ಅನ್ನೋ ಥರ. ಇದ್ರ ಬಗ್ಗೆ ಇಷ್ಟೇ ಇರೋದು. ಇನ್ನು ಏನು ಹೇಳೋದು, ಗ್ರೌಂಡ್ ಕ್ಲಿಯರೆನ್ಸು ಅಷ್ಟೇ ಇದೆ, one sixty five M M ಏನೋ ಇದೆ. ಆರ್ ಒನ್ ಫೈವ್ ಇದೆ, ಒನ್ ಸೆವೆಂಟಿ ಕೊಟ್ಟಿದ್ದಾನಪ್ಪ, ಇದಕ್ಕೆ ಒನ್ ಸಿಕ್ಸ್ಟಿ ಫೈವ್ ಕೊಟ್ಟಿದ್ದಾನೆ, ಜಾಸ್ತಿ ಕೊಡ್ಬೋದಿತ್ತು. ಫಸ್ಟಿನಾಗೆ ಡಬಲ್ ಸ್ಟ್ಯಾಂಡು ಬರುತ್ತೆ, ಸಿಂಗಲ್ ಸ್ಟ್ಯಾಂಡು ಬರುತ್ತೆ. ಇನ್ ಹೈ ಬೀಮ್ ಲೋ ಬೀಮ್ ಮಾಡು ನೋಡಿ. ಹೈ ಬೀಮ್ ಹಾಕಿದರೆ ಲೋ ಬೀಮ್ ಆಫ್ ಆಗುತ್ತೆ ನೋಡಿ.
ಹೈ ಬೀಮ್ ಅದು
ಹಾಂ, ಹೈ ಬೀಮ್ ಹಾಕಿದರೆ ಲೋ ಬೀಮ್ ಆಫ್ ಆಗುತ್ತೆ ಆಟೋಮೆಟಿಕ್ಲಿ.
ಆಟೋಮೆಟಿಕ್ ಅದು.
ಹಾಂ, ಅದೇ ಅದೊಂದು ಚೆನ್ನಾಗಿದೆ. ಬ್ಯಾಕ್ ವೀಲಿಗೆ ಮೀಟ್ರ್ ಐತಾ?
ಹಾಂ
ಬ್ಯಾಕ್ ವೀಲಿಗೆ ಮೀಟ್ರ್ ಐತಾ ಇದು? ಕೈ ಬಿಡು.
ಹಾಂ
ಬ್ಯಾಕ್ ವೀಲು ಅದು ಎಷ್ಟು ತಿರುಗುತ್ತೆ ಅಷ್ಟು ರನ್ನಿಂಗ್ ತೋರಿಸ್ತಾ ಇದೆ. ನಮ್ಮ ಗಾಡಿಗೆಲ್ಲ ಫ್ರಂಟ್ ವೀಲು.
ಎಲ್ಲ ಗಾಡಿ ಫ್ರಂಟ್ ವೀಲ್, ನಂದಕ್ಕೂ ಫ್ರಂಟ್ ವೀಲ್, ಇದಕ್ಕೆ ಮಾತ್ರ ಬ್ಯಾಕ್ ವೀಲ್ ಕೊಟ್ಟ.
ಅದು ಯಾಕಂಗೆ ನಾನು ಇದೇ ಫಸ್ಟ್ ಟೈಮ್ ನೋಡ್ತಾ ಇರೋದು, ಬ್ಯಾಕ್ ವೀಲು ರನ್ ಆದರೂ ಸ್ಪೀಡ್ ತೋರಿಸ್ತಾ ಇದೆ. ಓಕೆ, ಇದೊಂಥರ ಚೆನ್ನಾಗಿದೆ. ಡ್ರಿಫ್ಟಿಂಗ್ ಮಾಡೋರಿಗೆಲ್ಲ ಒಳ್ಳೆ ಎಷ್ಟು ಸ್ಪೀಡಲ್ಲಿ ತಿರುಗ್ತೈತೆ ಅಂತ ಗೊತ್ತಾಗ್ತೈತಿ, ಮತ್ತು ವೀಲಿಂಗ್ ಮಾಡೋರಿಗೂ ಸಹ ಗೊತ್ತಾಗ್ತೈತೆ. ಅದೊಂದು ಚೆನ್ನಾಗಿದೆ ಅಷ್ಟೇ ಫ್ರೆಂಡ್ಸ್. ಇದರಲ್ಲಿ ಮತ್ತೆ ಏನು ಚೇಂಜಸ್ ಇಲ್ಲ, ಯಾಕಂದ್ರೆ ನಾವು ಇರೋದನ್ನ ಹೇಳ್ಬೇಕು, ಇಲ್ಲ ಬರೋದೆಲ್ಲ ಹೇಳ್ಬಾರ್ದು. ಒನ್ ಸಿಕ್ಸ್ಟಿ ಫೈವ್ ಇದೆ, ಅದೇ ಆರ್ ಒನ್ ಫೈವ್ಗೆ ಒನ್ ಸೆವೆಂಟಿ ಎಮ್ ಎಮ್ ಏನೋ ಇದೆ, ಕೊಡ್ಬೋದಿತ್ತು, ಅದನ್ನು ಜಾಸ್ತಿ ಮಾಡ್ಬೋದಿತ್ತು. ಬಟ್ ಏನೂ ಮಾಡಿಲ್ಲ, ಹೆಂಗಿದೆ ಹಾಗೆ ಇದೆ. ಓಕೆ, ಇದರಲ್ಲಿ ಇಷ್ಟೇ ಚೇಂಜಸ್ ಆಗಿರೋ. ಸ್ಪ್ರಾಕೆಟು ಅದೇ ಓಪನ್ ಚೈನ್ ಸಿಸ್ಟಮು, ಏನು ಚೇಂಜಸ್ ಮಾಡಿಲ್ಲ ಇದರಲ್ಲಿ. ಗ್ರಾಫಿಕ್ಕು, ಡಿಸ್ಪ್ಲೇ, ಬಟನ್ಸು, ಗ್ರಿಪ್ಪರ್ಸು ಅಷ್ಟೇ ಚೇಂಜಸ್ ಮಾಡಿರೋದು. ನೋಡಿ, ತಗೊಳ್ಳೋಂಥವ್ರು ನೋಡಿ, ಅದಕ್ಕಿಂತ ಜಾಸ್ತಿ ಪ್ರೈಸ್ ಇದೆ ಕಡಿಮೆ ಪ್ರೈಸ್ ಇದೆ ನಂಗೆ ಗೊತ್ತಿಲ್ಲ, ಯಾಕಂದ್ರೆ ನಾನು ಹಳೆ ಗಾಡಿ ಪ್ರೈಸ್ ಕೇಳಿಲ್ಲ. ತಗೊಳ್ಳೋಂಥವ್ರು ಮನ್ಸು ಮಾಡೋರಿದ್ರೆ ಮಾಡಿ. ಇಷ್ಟೇ ಚೇಂಜಸ್ ಇರೋದು ಇದರಲ್ಲಿ, ಮತ್ತೆ ಏನಿಲ್ಲ. ಹಾಂ, ಇಂಜಿನ್ನಾ ಹಳೆ ಗಾಡಿಗಿಂತನಾ?
ಇಂಜಿನ್ ಭಾಳ ಸ್ಮೂತ್ ಆಗಿದೆ.
ಹಾಂ ಹಾಂ, ಸೌಂಡ್ ಹಿಂಗಿದೆ. ಸೌಂಡ್ ಒಂದ್ಸರಿ ರೈಸ್ ಮಾಡಿ ಸಣ್ಣಕ್ಕೆ. ಹ್ಞೂ, Bajaj ಒಂದು ಇಂಜಿನ್ ಸಕ್ಕ ಸ್ಮೂತೆ. ಮತ್ತು ಇದೊಂದು ಟ್ಯಾಂಕ್ ಗ್ರಿಪ್ಪರ್ಸ್ ಎಲ್ಲ ಚೆನ್ನಾಗಿ ಡಿಸೈನ್ ಮಾಡಿದ್ದಾನೆ. ಟ್ಯಾಂಕ್ ಎಲ್ಲ ಹಿಂಗಿದೆ.
ಇದೆ.
ಹದಿನೈದು ಲೀಟ್ರ್ ಟ್ಯಾಂಕ್ ಇದೆ. ಹಳೇದು ಎಷ್ಟಿತ್ತು?
ಹದಿನಾಲ್ಕು.
ಹದಿನಾಲ್ಕಾ? ಹಾಂ, ಹದಿನೈದು ಲೀಟ್ರ್ ಫ್ಯೂಲ್ ಟ್ಯಾಂಕ್ ಕೊಟ್ಟಿದ್ದಾನೆ. ಅದೊಂದು ಚೆನ್ನಾಗಿ ಮಾಡಿದ್ದಾನೆ. ಇನ್ನೂ ಸ್ವಲ್ಪ ಹೋಗ್ಬೋದು. ಮೈಲೇಜನ್ನ ನಲ್ವತ್ತು ಕಿಲೋಮೀಟ್ರ್ ಅಂತ ಹೇಳ್ತಾ ಇದ್ದಾರೆ, ಎಷ್ಟು ಕೊಡುತ್ತೋ ನಿಮಗೆ ಗೊತ್ತು.
ಹಳೇದಾದರೆ ನಲವತ್ತಾರು ಮೂವತ್ತಾರು ಬರುತ್ತೆ, ಮೂವತ್ತೇಳು.
ಹಾಂ, ಮೂವತ್ತಾರು ಕೊಡುತ್ತಾ ಹಳೇದು? ಇವ್ರು ಟೂ ಟ್ವೆಂಟಿ ಒಂದರೆ ಇವ್ರ ಹತ್ರ ಇದೆ ಆಲ್ರೆಡಿ ಟೂ ಟ್ವೆಂಟಿ, ಅದಕ್ಕೆ ಹೇಳ್ತಾ ಇದ್ದಾರೆ. ಮೂವತ್ತಾರನ್ನು ಹಳೇದು ಕೊಡುತ್ತೆ, ನಲ್ವತ್ತು ಕೊಡುತ್ತೆ ಅಂತ ಕಂಪ್ನಿಯವ್ರು ಹೇಳ್ತಾರೆ.
ನಾವು ಗೊತ್ತಲ್ಲ ಹೊಡಿಯೋದು ಯಾರಾದ್ರೆ ಊರಿಗೆ ನಾನ್ ಸ್ಟಾಪ್.
ಹಾಂ, ಇದೆಷ್ಟು ಕೊಡುತ್ತೋ ಗೊತ್ತಿಲ್ಲ. ಬಟ್ ಅವನ್ನೆಲ್ಲ ಡಿಸ್ಪ್ಲೇ ಚೇಂಜಸ್ ಮಾಡಿ ಚೇಂಜಸ್ ಮಾಡಿ ಹಾಳು ಮಾಡಿಬಿಟ್ಟಾನೆ ಗಾಡಿನ. ಹಳೆ ಡಿಸ್ಪ್ಲೇ ಕೊಟ್ಟು ಬಾಕಿದ್ದೆಲ್ಲ ಗೇರು, ಪವರು ಮತ್ತು ಫ್ರಂಟಲ್ಲಿ shock absorbers, back side shock absorbers, ಸುಮಾರು ಚೇಂಜಸ್, ಟೈಯರ್ಸ್ ಎಲ್ಲ ಚೇಂಜಸ್ ಮಾಡಿದರೆ ಚೆನ್ನಾಗಿತ್ತು.
ಒಂದು ಗೇರ್ ಆ್ಯಡ್ ಮಾಡಿದ್ರೆ ಸಾಕು, ಒಂದು ಗೇರ್ ಆ್ಯಡ್ ಮಾಡಿದ್ರೆ ಸಾಕು.
ಹಾಂ, ಒಂದು ಗೇರ್ ಆ್ಯಡ್ ಮಾಡಿದರೆ ಚಿಂದಿ ನುಗ್ತಿತ್ತು ಗಾಡಿ. ಎನ್ ಎಸ್ ಟೂ ಹಂಡ್ರೆಡ್ ಇವೆಲ್ಲ ಎಂತಕ್ಕೂ ಬೇಡ ಇದ್ರ ಮುಂದೆ, ನಿಜ ಹೇಳ್ಬೇಕು ಅಂದರೆ. ಒಂದು ಗೇರ್ ಆ್ಯಡ್ ಮಾಡಿದರೆ ಹಾಂ ನಮ್ಮ ಗಾಡಿ ಓಡಲ್ಲ.
ಇರಲಿಲ್ಲ ನಿಮ್ಮ ಗಾಡಿಗೆ
ಒಂದು ಗೇರ್ ಇದು ಆರು ಒಂದು ಐದು ಗೇರಿಗೆ ಎಷ್ಟು ಓಡುತ್ತೆ ಇದು? ನೂರ ನಲ್ವತ್ತೈದು ನೂರೈವತ್ತು ಓಡ್ತೈತೆ.
ಏಳು ನಲವತ್ತೇಳು
ಹಾಂ ಹಾಂ ನೂರ ನಲ್ವತ್ತೇಳು ಹೋಗ್ತೈತಿ. ಇನ್ನೊಂದು ಗೇರ್ ಆ್ಯಡ್ ಮಾಡಿದರೆ ಹಿಡಿಯಂಗಿಲ್ಲ ಇದನ್ನು. ನಮ್ಮ ರಾಧೆ ಅಲ್ಲಿ ನಿಂತವಳೆ.
ಎರಡು ಇನ್ನೊಂದು ಡಿಸ್ಅಡ್ವಾಂಟೇಜ್ ಏನಂದ್ರೆ ಅದೇ ಟೈರು.
ಹಾಂ ಹ್ಞೂ ಅದೇ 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 ಅನ್ಕೊಂಡೆ. ಟೈಯರ್ ಸೈಜ್ ಎಲ್ಲ ದೊಡ್ಡ ಮಾಡ್ಬೋದಾಗಿತ್ತು ಇನ್ನು, ಅಂದರೆ ಆಫ್ ರೋಡಿಂಗಿಗೆಲ್ಲ ಓಕೆ.
ಆಫ್ ರೋಡಿಂಗ್ ಎಲ್ಲ ಎತ್ತೆತ್ತು ಓಡ್ಬೋದು.
ಹಾಂ, ಬಟ್ ಅಂದ್ರೆ ಗ್ರೌಂಡ್ ಕ್ಲಿಯರೆನ್ಸ್ ಕಡಿಮೆ ಅಲ್ಲ, ಒನ್ ಟು ಹ್ಞೂ ಅದೇ one sixty five one eighty ground clearance ಮಾಡಿದ್ರು ಆಫ್ ರೋಡಿಂಗಿಗೆ ಆರಾಮ್ ಎತ್ತಕೋಬೋದು ಇದನ್ನು.
ಲಾಂಗ್ ಟಚ್ ಆಗುತ್ತೆ, ಅದೇ ಮೇನ್.
ಇಷ್ಟೇ ಫ್ರೆಂಡ್ಸ್ ಇದರಲ್ಲಿರೋದು, ಮತ್ತೆ ಏನಿಲ್ಲ. ನಾವು ಯಾಕಂದ್ರೆ ಇರೋ ರಿಯಾಲಿಟಿ ಹೇಳಬೇಕು ಗಾಡಿ ಬಗ್ಗೆ, ಅದಕ್ಕೆ ಇರೋದನ್ನ ಮಾತ್ರ ಹೇಳ್ತಾ ಇದ್ದೀವಿ. ನಿಮ್ಮ ಬೆಂಬಲ ಹಿಂಗೆ ಇರಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.